ಇದು ಕೆಲವು ವ್ಯವಸ್ಥೆಯಲ್ಲಿ ಈಗೋ ಅಂತೇಳಿದರೆ ಕನ್ನಡದಲ್ಲಿ ಅಹಂ ಅಂತ ಹೇಳ್ತಾರೆ. ಈಗ ಅದು ಬಹುದೊಡ್ಡ ವಟವೃಕ್ಷವಾಗಿ ಬಹಳ ಬಹಳ ದೊಡ್ಡದಾಗಿ ಬೆಳೆದಿದೆ. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಬೆಳಿಬೇಕಾದ್ರೆ ನಮ್ಮ ತ್ಯಾಗವೂ ಉಂಟು, ಪರಿಶ್ರಮವೂ ಉಂಟು. ಹಾಗಂತೇಳಿ ನಾವು ಬೆಳೆಸಿ ಗೊಬ್ಬರ ಹಾಕಿ ಬೆಳೆಸಿ ದೊಡ್ಡ ಮಾಡಿದಂತಹ ಈ ಹೆಮ್ಮರವನ್ನು ಯಾರೋ ಒಬ್ಬ ಕೊಡಲಿ ಪೆಟ್ಟಾಕಿ ಕಡಿತಾನೆ ಅಂತೇಳಿ ಆದರೆ, ಅಥವಾ ಒಂದು ವರ್ಗ ಕಡಿತದೆ ಅಂತೇಳಿ ಆದರೆ, ಅದನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಹೇಗೆ ಸ್ವಾಮಿ? ಹೇಗೆ ಸ್ವಾಮಿ? ಉರಿಮಜಲು ರಾಮ್ ಭಟ್ರಿಂದ ಹಿಡಿದು ರುಕ್ಮಯ್ಯ ಪೂಜಾರರಿಂದ ಹಿಡಿದು ಬೂಕನಕೆರೆ ಇವರು ಯಡಿಯೂರಪ್ಪರವರು ಸೈಕಲಲ್ಲಿ ಸಂಘಟನೆ ಮಾಡ್ತಾ ಹೋಗಿರುವಂಥ ಸಂದರ್ಭದಲ್ಲಿ ಯಾವ ಹೈಕಮಾಂಡ್ ಇತ್ತು ಸ್ವಾಮಿ? ಯಾವ ಜಿಲ್ಲೆ ಇತ್ತು? ಯಾವ ತಾಲೂಕಿತ್ತು? ಯಾರು ದೊಡ್ಡ ನಾಯಕರು ಯಾರಿದ್ರು? ಯಾವ ದೊಡ್ಡ ದೊಡ್ಡ ನಾಯಕರು ಇರಲಿಲ್ಲ. ಅವರವರು ಮನೆಯಿಂದ ಅವರವರ ಹೆತ್ತವರು 5-5 ಕಿಲೋ 10-10 ಕಿಲೋ ರೇಷನ್ ತಂದದ್ದನ್ನು ಪಾಪ ಸಣ್ಣ ಸಣ್ಣ ಹುಡುಗರು ಶಾಖೆ ಸಂಘ ಶಾಖೆಗಳಲ್ಲಿ ಇರುವಂಥವರು ಹೋಗುವವರು, ಧ್ವಜ ಪ್ರಣಾಮ ಹೇಳ್ತವರು ಮಾಡಿದವರು ಕೂಡ ಒಂದೊಂದು ಮುಷ್ಟಿ ಅಕ್ಕಿಯನ್ನು ತಂದು ಅಲ್ಲಿ ಲೋಕಲ್ ಶಾಲೆಗಳಲ್ಲಿ ಗಂಜಿ ಮಾಡಿ ಹಾಕಿ ಪ್ರಚಾರಕರನ್ನು ನೋಡಿಕೊಂಡಂಥ ಸಂದರ್ಭದಲ್ಲಿ ಈ ನಾಯಕರುಗಳು ಯಾರಿದ್ರು ಅಂತ ಹಾಗೆ ಬೆಳೆಸಿದ ಪಕ್ಷವನ್ನು ಇವರು ಹಾಳು ಮಾಡ್ತಾರೆ ಅಂತ ಹೇಳುವಾಗ ನಮಗೆ ಬೇಸರ ಆಗುದಿಲ್ವಾ? ಕಷ್ಟ ಆಗುದಿಲ್ವಾ? ಮನೆಯಲ್ಲಿ ಸೂತಕದ ಛಾಯೆ ಬರುವುದಿಲ್ವಾ? ಒಂದು ಸಣ್ಣ ನಿದರ್ಶನ ನಿಮಗೆ ನಾನು ಮಾಧ್ಯಮ ಮಿತ್ರರಿಗೆ ನಾನೊಂದು ಕ್ವಶನ್ ಕೇಳ್ತೇನೆ. ನೀವು ಇಷ್ಟು ವರ್ಷದಿಂದ ನೀವು ಈ ಮೈಕ್ ಮತ್ತು ಕ್ಯಾಮರಾಗಳನ್ನ ಹಿಡ್ಕೊಂಡು ನೀವು ತಿರುಗಾಡ್ತಾ ಕಷ್ಟ ಬರ್ತಾ ಇದ್ದೀರಲ್ವ? ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ 66 ಸೀಟಿಗೆ ಸೀಮಿತ ಆಗಲಿಕ್ಕೆ ಕಾರಣ ಏನು? ಯಾರ ಕೊರತೆ? ಯಾರ ಕೊರತೆ? ಕಾಂಗ್ರೆಸ್ಸಿನ ಗ್ಯಾರಂಟಿ ಕೊರತೆ ಅಲ್ಲ. ಗ್ಯಾರಂಟಿಯ ಕೊರತೆ 100ಕ್ಕೆ 100 ಅಲ್ಲ. ನಾವು ಯಾವುದನ್ನು ಖಂಡ ತುಂಡವಾಗಿ ಧೈರ್ಯವಾಗಿ ಮಾಡಿದ ತಪ್ಪನ್ನು ನಾವು ಹೇಳಲಿಕ್ಕೆ ಯಾವಾಗ ಹಿಂಜರಿತೇವೋ ನಂತರ ದಿವಸಗಳಲ್ಲಿ ನಾವು ಅದೇ ವಿಷಯಕ್ಕೆ ಗುಲಾಮಿತನವನ್ನು ಗುಲಾಮರಾಗಿರಬೇಕು ಅಂತ ಹೇಳೋದಕ್ಕೆ ಇವತ್ತಿನ ಈ ವಿಧಾನಸಭೆಯ ಚುನಾವಣೆಯ ಫಲಿತಾಂಶವೇ ಒಂದು ಕಾರಣ, ಅದೇ ಒಂದು ದಿಕ್ಸೂಚಿ ಅಂತ ಹೇಳಿದರೆ ನೀವೇನು ಉತ್ತರ ಹೇಳ್ತೀರ ಅದಕ್ಕೆ?
ಸರ್, ಈಗ ಏನು BJPಯಲ್ಲಿ ಇನ್ನೊಂದಷ್ಟು ಬಂಡಾಯಗಳಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅವರನ್ನೆಲ್ಲ ಸಂಪರ್ಕ ಮಾಡಿಕೊಂಡು ನೀವು ಪುತ್ತಿಲ ಪರಿವಾರಕ್ಕೆ ಸೇರಿಸುವಂಥ ಕೆಲಸ ಮಾಡ್ತೀರಾ?
ನೋಡಿ, ಇದೇ ವಿಷಯವನ್ನು ಮೊನ್ನೆ ಬಂಟ್ವಾಳದಲ್ಲಿ ಬಂಟರ ಸಭಾಭವನದಲ್ಲಿ ಸತ್ಯ ಸುರತ್ಕಲ್ರವರು ಒಂದು ಕಾರ್ಯಕ್ರಮ ಮಾಡಿದರು. ಆ ಸಮಯದಲ್ಲಿ ಯಾರೋ ಪತ್ರಕರ್ತರು ಈ ಮಾತು ಕೇಳುವಾಗ ಸತ್ಯ ಸುರತ್ಕಲ್ ಒಂದು ಮಾತು ಹೇಳಿದರು. ಅವರು ಪಾಪ ಏಕಾಂಗಿಯಾಗಿ ವಿಧಾನಸಭಾ ಸಂದರ್ಭದಲ್ಲಿ ಹೋರಾಡಿದ್ರು, ನಮ್ಮನ್ನೇನು ಅವರು ಕರೀಲಿಲ್ಲ. ಹಾಗಾದ ಕಾರಣ ನೋಡಿ, ಯಾರನ್ನು ಕರ್ಕೊಳ್ಬೇಕು ಯಾರನ್ನು ಬಿಡಬೇಕು ಅಂತ ಹೇಳುವಂಥ ಜಿಜ್ಞಾಸೆ ಅರುಣ್ ನಮ್ಮ ಈ ಪುತ್ತಿಲ ಪರಿವಾರದಲ್ಲಿ ಇಲ್ಲ. ಯಾಕೆ ಪುತ್ತಿಲ ಪರಿವಾರದಲ್ಲಿ ಇಲ್ಲ ಅಂತ ಹೇಳಿದರೆ, ಪುತ್ತಿಲ ಪರಿವಾರದ ಒಬ್ಬ ನಾಯಕ ಅರುಣ್ ಕುಮಾರ್ ಪುತ್ತಿಲರವರು, ನೆನ್ಪಿಟ್ಕೊಳ್ಳಿ, ನಾನು ಹೇಳುವಂಥದ್ದು ಎಷ್ಟು ಮಾರ್ಮಿಕವಾಗಿ ಹೇಳ್ತೇನೋ ಅಷ್ಟೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಪುತ್ತಿಲ ಪರಿವಾರದ ನಾಳೆ ಬರುವ ಎಲ್ಲ ಚುನಾವಣೆಗಳಲ್ಲಿರ್ಬೋದು, ತಾಲೂಕು ಚುನಾವಣೆಗಳಲ್ಲಿರ್ಬೋದು, ಜಿಲ್ಲಾ ಚುನಾವಣೆಗಳಲ್ಲಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿರ್ಬೋದು, 100ಕ್ಕೆ 100 ಪುತ್ತಿಲ ಪರಿವಾರ ಸ್ಪರ್ಧಿಸ್ತದೆ.
ಹಾಗಾದರೆ ಅರುಣ್ ಕುಮಾರ್ ಅಂತ ನಾಯಕರು ಇನ್ನೂ ಕೂಡ ನಮ್ಮ ಪುತ್ತಿಲ ಪರಿವಾರದಲ್ಲಿದ್ದಾರೆ. ಅವರನ್ನು ಕೂಡ ನಾವು ಕಣಕ್ಕಿಳಿಸ್ತೇವೆ. ಹೇಗೆ ಕಣಕ್ಕಿಳಿಸ್ತೇವೆ ಅಂತ ಹೇಳಿದರೆ, ನಗರಸಭೆಯ ಚುನಾವಣೆಗಳಲ್ಲಿ ನಾವು ಯಾವ ರೀತಿ ನಮ್ಮ ಇಬ್ಬರು ಅಭ್ಯರ್ಥಿಗಳನ್ನು ನಾವು ಹಾಕಿದ್ದೇವೋ ಅದೇ ರೀತಿ ಪ್ರತಿಯೊಂದು ಚುನಾವಣೆಗಳಲ್ಲೂ ಕೂಡ ನಾವು ಈ ಅಭ್ಯರ್ಥಿಗಳನ್ನು ಹಾಕಿ, ಪುತ್ತಿಲ ಪರಿವಾರದ ಅಭ್ಯರ್ಥಿಗಳನ್ನು ಹಾಕಿ ಸೇವೆ ಮತ್ತು ಸಾಮಾಜಿಕ ಕಾರ್ಯ ಚಟುವಟಿಕೆಗಳಿಂದಲೂ ಕೂಡ ರಾಜಕೀಯ ಚಟುವಟಿಕೆಗಳು ನಮ್ಮನ್ನು ನಾವು ತೊಡಗಿಸಿಕೊಂಡು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅಂತೇಳಿ ನಾನು ಹೇಳ್ತೇನೆ.